News8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಮೊದಲನೇದಾಗಿ ಒಂದು ಸಂತಾಪ ಹೇಳ್ಬೇಕಾಗಿತ್ತು. ಅದು ಹೇಳ್ಬಿಟ್ರೆ ಪರವಾಗಿಲ್ಲ. ಎಲ್ಲರಿಗೂ ಗೊತ್ತಿಲ್ವೇನೋ, ಇವತ್ತು ಬಿ ಸರೋಜಾದೇವಿಯವರು ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೊಂದು ಶಾಂತಿ ಸಿಗಲಿ ಅಂತ ಹೇಳಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ನಾಗರಿಕರು, ಹಿರಿಯ ನಾಗರಿಕರು ಎಲ್ಲರ ಮುಖಾಂತರ ಅವರು ಸಂತಾಪ ಸೂಚಿಸ್ತಾರೆ. ಮೊದಲನೇದಾಗಿ ರಾಜಕೀಯವಾಗಿ ನನಗೆ ನೆಲೆ ಕೊಟ್ಟಿದ್ದು, ನನ್ನನ್ನು ಗುರುತಿಸಿದ್ದು ನನ್ನ ಕೆಂಗೇರಿ, ನನ್ನ ತವರೂರು, ನನ್ನ ಕೆಂಗೇರಿ. ನನ್ನ ಕೆಲಸ ಗುರುತಿಸಿದ್ದು first S T Somashekar. S T Somashekar ಅವರಿಂದ ಇವತ್ತು ನಾನು ಏನೇ ಆಗಿದ್ರು ಇಲ್ಲಿ ತನಕ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಪ್ರತಿಯೊಂದು ಹಂತದಲ್ಲೂ ನಮ್ಮ ಎಸ್ ಟಿ ಸೋಮಶೇಖರೇ ಕಾರಣ. ಅದಾದ ನಂತರ ಮಧ್ಯದಲ್ಲಿ ಏನೋ ಒಂದು ಇದಾಯ್ತು, ಏನು ಎಲ್ಲರೂ ತಿಳ್ಕೊಂಡಂಗೆ ಅದೇನು ಬೇರೆ ತರ ಇಲ್ಲ. ನಾನು ಪಕ್ಷಕ್ಕೆ ನಿಷ್ಠೆಯಿಂದ ಇರಬೇಕು ಅಂತ ತಿಳ್ಕೊಂಡು ಕೆಪಿಸಿಸಿಗೆ ಹೋದೆ. ಕೆಪಿಸಿಸಿಗೆ ಹೋಗಿ ನಮ್ಮ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರಿಗೆ ಸತತವಾಗಿ ನಿರಂತರವಾಗಿ ಕೆಲಸ ಮಾಡಿದೆ. ಅವರು ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು ಎಲ್ಲ ಗುರುತಿಸಿ ಒಳ್ಳೆ ಕೆಲಸ ಮಾಡ್ತಾನೆ ಅಂತೇಳಿ ಬಿಡಿಎಯಲ್ಲಿ ಒಂದು ಮೆಂಬರ್ಶಿಪ್ ಮಾಡಿದ್ದಾರೆ ಸರ್. ಅದಕ್ಕೆ ನ್ಯಾಯಯುತವಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ನಂಬಿಕೆ ನನಗಿದೆ ಸರ್.
ಬಿಡಿಎ ಸದಸ್ಯರಾಗಿದ್ದೀರಿ ಎಲ್ಲ.
ತಮಗೆ ಈ ಮುಖಾಂತರ ತಿಳಿಸೋದು ಏನಂತಂದ್ರೆ, ಒಂದು 3 ದಿವಸದಿಂದ ನನಗೆ ಒಂದು ನಾಲ್ಕು ಲೆಟರ್ ಬಂದಿದೆ ಸರ್. ಲೆಟ್ರ್ ಇಲ್ಲಿ ತಂದಿದ್ದೀನಿ ಸರ್. ಲೆಟ್ರ್ ತಂದಿದ್ದೀನಿ. ಅದಕ್ಕೆ ನಿವೇಶನ ಹಂಚಿಕೆದಾರರಿಗೆ ನಾನು ನ್ಯಾಯ ಕೊಡಿಸ್ಬೋದು, ಇಲ್ಲ ನನ್ನ ಪ್ರಾಧಿಕಾರಕ್ಕೆ ನಾನು ನ್ಯಾಯ ಕೊಡಿಸ್ಬೋದು. ಎರಡನೇದಾಗಿ ಈ ಫೇಕ್ ಮಾಡಿದ್ದಾರೆ ಅಂತ ಒಂದು 72 ಸೈಟ್ದು ಮಾಹಿತಿ ಬಂದಿದೆ ಸರ್. ಅದು ಕೂಲಂಕುಷವಾಗಿ ಕಮಿಷನರ್ ಹತ್ರ ನಾನು ಮೊನ್ನೆ ವಿಚಾರ ತಲುಪಿಸಿದ್ದೀನಿ. ಅದು ಏನೇನಿದೆ ಎಲ್ಲ ತಗೊಂಡು ಬನ್ನಿ ಸರ್, ನೋಡೋಣ, ಚೆಕ್ ಮಾಡೋಣ ಅಂತ ಹೇಳಿದೆ ಸರ್. ಏನಾದರೂ ಮೂಲ ನಿವೇಶದಾರರಿಗೆ ಮೋಸ ಆಗಿದೆ ಅಂತಂದ್ರೆ ನಾವಂತೂ ನಿವೇಶದಾರರ ಪರ ಇದ್ದೀವಿ ಸರ್. ಮತ್ತೆ ಎರಡನೇದಾಗಿ ಪ್ರಾಧಿಕಾರ ಪರವಾಗೂ ನಾವು ನಿಲ್ಬೇಕಾಗ್ತದೆ, ಪ್ರಾಧಿಕಾರಕ್ಕೂ ನಾವು ಅನುಕೂಲ ಮಾಡ್ಬೇಕಾಗ್ತದೆ, ಮಾಡ್ತೀವಿ ಸರ್. ಮಧ್ಯದಲ್ಲಿ ಯಾರನ್ನ ಬಂದು ಅಚಾತುರ್ಯವಾಗಿ ನನ್ನ ಹೆಸರಲ್ಲಿ ಇದ್ದಿದ್ದನ್ನ ಇನ್ನೊಬ್ಬರ ಹೆಸರಲ್ಲಿ ಮಾಡ್ಕೊಂಡು ಬೇರೆಯವ್ರು ಮಾರಿ ಆ ಥರ ಏನಾರ ಗಮನಕ್ಕೆ ಬಂದಿದೆ ಆದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳೋದಕ್ಕೆ ನಾವೇನ್ ಬೇಕು ಎಲ್ಲ ರೀತಿಲೂ ನಾವು ಸಜ್ಜಾಗಿದ್ದೀವಿ ಸರ್, ಮಾಡ್ತೀವಿ ಸರ್.